ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರು ಕೃತಿಯಾಗಿದೆ. ನಲವತ್ತೊಂದನೆಯ ಕಗ್ಗ ದಿಟ್ಟದಿಂದ ನೀಡುವರೇ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಬಾಗಿಲನ್ನು ಜಡೆದು ಚಿಲಕವನ್ನು ಹಾಕಿಕೊಂಡು ಬ್ರಹ್ಮನ ಗುಡಿಯೊಳಗೆ ಇರಲಿ, ಆದರೆ ಬೀಗದ ಎಸಳವನ್ನು ಹೊರಗೆಸೆದರೆ ಅಷ್ಟೇ ಸಾಕು. ನಾನಾ ಶಾಸ್ತ್ರಗಳನ್ನು ಬಲ್ಲ ವಿದ್ವಾಂಸರು ವಾದ ಗಲಭೆ ಎಬ್ಬಿಸದೆ ಸತ್ಯದ ಜ್ಞಾನವನ್ನು ನೀಡಿದರೆ ಸಾಕು ಎನ್ನುತ್ತಾರೆ. ನಲವತ್ತೆರಡನೆಯ ಕಗ್ಗ ಆಕಾರದ ಹಿರಿಮೆಯ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಆಕಾರದ ಹಿರಿಮೆ ನೋಡಿ ಮೋಹ, ನೇಹ, ದಾಹ ಇವುಗಳ ಆರ್ಭಟ ನೋಡಿದರೆ ಸೃಷ್ಟಿಯಲ್ಲಿ ಹೃದಯವಿದೆ ಎಂದು ಊಹಿಸಲು ಸಾಧ್ಯವಿಲ್ಲ. ಓಹೋ, ಅ ಆ ಎಂದು ನಮ್ಮ ಬಾಯಿ ಬಿಡಿಸಿ ಉದ್ಗಾರ ಹೊರಡಿಸುವಷ್ಟೇ ಇದರ ಒಳಗುಟ್ಟು ಆಗಿದೆ ಎನ್ನುತ್ತಾರೆ. ನಲವತ್ತ್ಮೂರನೆಯ ಕಗ್ಗ ವಿದ್ಯಾಲಹರಿಯ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಮಿಂಚೊಂದು ಪಳರಿಸುವುದು ಅದು ಮೇಲೆ ಕೆಳಗೆ ಒಳಗೆ ಸುತ್ತಮುತ್ತ ಎನ್ನದೆ ಮೂಲೆ ಮೂಲೆಯನ್ನು ವ್ಯಾಪಿಸುವುದು. ಅಷ್ಟೇ ಅಲ್ಲ, ಅದು ಧೂಳು ಕಣಗಳಿಂದ ಹಿಡಿದು ಭೂಲೋಕ, ಸೂರ್ಯಲೋಕ, ಚಂದ್ರಲೋಕ, ತಾರಲೋಕಗಳ ಬಿಡದೆ ಚಲಿಸುವುದು ಎನ್ನುತ್ತಾರೆ. ನಲವತ್ನಾಲ್ಕನೆಯ ಕಗ್ಗ ಮಂದಾಕ್ಷಿ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ನಮ್ಮ ಕಣ್ಣು ಮಂದವಾದ ದೃಷ್ಟಿಯುಳ್ಳದ್ದು, ಬಹುದೂರದ ವಸ್ತುವನ್ನು ಗ್ರಹಿಸದು. ಜೀವನದ ದಾರಿ ಮಸುಕು ಮುಸುಕಾಗಿರುವುದು. ಕೈಗೆ ವಸ್ತುವು ಎಟುಕುತ್ತಿಲ್ಲ, ಬರೀ ಕೆಣಕಾಟವಷ್ಟೇ. ಸಹಜ ಸ್ಥಿತಿ ತಿಳಿಯದೆ ಸಂದೇಹದಲ್ಲಿದ್ದೇವೆ ಎಂದು ಹೇಳುತ್ತಾರೆ. ನಲವತ್ತೈದನೆಯ ಕಗ್ಗ ಬೆಳಕು. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಬೆಂಕಿಯ ತೀಕ್ಷ್ಣ ಬೆಳಕಾಗಲಿ, ಬೆಣ್ಣೆಯ ಮಂದ ಬೆಳಕಾಗಲಿ, ಕೊನೆಗೆ ಮಣ್ಣಿನ ಅಂಟೆ ಬೆಳಕಾಗಲಿ ಕಣ್ಣನ್ನು ಮಂಕು ಕಾವಿಸುವುದು. ಆದರೆ ಕತ್ತಲು ಜಗವನ್ನೇ ವ್ಯಾಪಿಸಿಕೊಂಡರೆ ಅನುಮಾನಕ್ಕೆ ಆಸ್ಪದವಿಲ್ಲ. ಭ್ರಾಂತಿ ಬೆಳಕಿನಿಂದ ಸಂದೇಹ ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ನಲವತ್ತಾರನೆಯ ಕಗ್ಗ ಎದೆಗಣ್ಣು. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಬೆತ್ತಲೆಯ ಹೆಣ್ಣು ಬೀದಿಯಲ್ಲಿ ಬಂದರೆ ಹುಡುಕಿ ಮದುವೆ ಆಗುವರುಂಟೆ? ಜೀವ ರಹಸ್ಯವು ಅರೆ ಪರದೆಯೊಳಗಾದರೂ ಹುದುಗಿರಲಿ. ಹೀಗೆ ಅಡಗಿದಾಗ ಆಶ್ಚರ್ಯದಿಂದ ನಮ್ಮ ಒಳಗಣ್ಣು ಅರಳುವುದೇ ಎನ್ನುತ್ತಾರೆ. ನಲವತ್ತೇಳನೆಯ ಕಗ್ಗ ಕಣ್ಣು ಮತ್ತು ಬೆಳಕು. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ನಮಗಿರುವುದು ಅರೆಗಣ್ಣೆಂದು ಕೊರಗಿ ಫಲವಿಲ್ಲ, ಭೂಮಿಯಲ್ಲಿ ಇರುವುದು ಅರೆ ಬೆಳಕೆಂದು ಕೂಗಿ ಫಲವಿಲ್ಲ. ಇರುವ ಕಣ್ಣಲ್ಲಿ ಇರುವ ಬೆಳಕನ್ನು ಆದಷ್ಟು ನೋಡಿ ಪರೀಕ್ಷಿಸಿದರೆ ಖಂಡಿತ ಲಾಭ ಉಂಟು ಎನ್ನುತ್ತಾರೆ. ನಲವತ್ತೆಂಟನೆಯ ಕಗ್ಗ ಒಂದುಗೂಡಿದಾಗ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಒಬ್ಬೊಬ್ಬನ ಅರೆದೃಷ್ಟಿಯು ಒಂದೊಂದು ಸತ್ಯಾಂಶದ ಕಿರಣಗಳನ್ನು ಹೊರಹಾಕುವುದು. ಆ ಸತ್ಯ ಅಂಶಕ್ಕೆ ಒಗ್ಗೂಡಿಸಿದರೆ ಪೂರ್ಣ ಸತ್ಯವು ದೊರಕಿ ಮುನ್ನಡೆಯಲು ನೆರವಾಗುವವು. ಐದು ಕೈ ಬೆರಳುಗಳ ಆಕಾರ ಗಾತ್ರಗಳಲ್ಲಿ ಬೇರೆ ಬೇರೆಯಾಗಿದ್ದರೂ ಐದು ಬೆರಳುಗಳು ಸೇರಿಯೇ ಕೈವೆಂಬ ಕರ್ಮೇಂದ್ರಿಯಕ್ಕೆ ಸಹಕಾರಿಯಲ್ಲವೇ? ಆದ್ದರಿಂದಲೇ ಕಾರ್ಯ ಪೂರ್ತಿ ಅಲ್ಲವೇ ಎನ್ನುತ್ತಾರೆ.
ನಲವತ್ತೊಂಬತ್ತನೆಯ ಕಗ್ಗ ದಂಡನುಡಿ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಓ ಪಂಡಿತರೇ, ಶಾಸ್ತ್ರಜ್ಞರೇ, ನೀವು ನಿಜವಾಗಿ ಅಸತ್ಯದಿಂದ ಸತ್ಯಕ್ಕೆ ಸೇತುವೆಯನ್ನು ಕಟ್ಟುವುದಾದರೆ ಮೊದಲು ಮಾನವ ಹೃದಯದ ಆಳಸುಳಿ ಬಿರುಸುಗಳನ್ನು ನೋಡಿರುವಿರೇ? ಇಲ್ಲವಾದರೆ ನಿಮ್ಮ ನುಡಿಗಳೆಲ್ಲ ದಂಡವಷ್ಟೇ ಎನ್ನುತ್ತಾರೆ. ಐವತ್ತನೆಯ ಕಗ್ಗ ತರ್ಕ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಸತ್ಯಕ್ಕೆ ತಾವೆಲ್ಲಿ? ಶ್ರುತಿಯು ತರ್ಕ ಮಾತ್ರದಲ್ಲಿರುವುದೇ? ಅನುಭವ ಎಂಬುದು ಅದಕ್ಕೆ ಒಂದು ಆಶ್ರಯವಾಗದಿರಬಹುದೇ? ಮಾನವನ ಹೃದಯ ಅಂತರಾಳದಲ್ಲಿ ಉದಿಸಿದ ಎಷ್ಟೆಷ್ಟೋ ಧ್ವನಿಗಳು ತರ್ಕವನ್ನು ಅಣಗಿಸುತ್ತಿವೆ ಎನ್ನುತ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ Pustaka Premiಗಳಿಗೂ ತುಂಬು ಹೃದಯದ ಧನ್ಯವಾದಗಳು.